ಅಥಣಿ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಾಥ್ ನೀಡಿದ PSR ಮಾನವ ಹಕ್ಕುಗಳ ತಂಡ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣ ಬಸವೇಶ್ವರ ವೃತ್ತದಲ್ಲಿ ಕಬ್ಬು ಬೆಳೆಗಾರರಿಗೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಪ್ರತಿ ಟನ್ಗೆ 3500 ರೂಪಾಯಿಗಳ ಬೆಂಬಲ ಬೆಲೆಯನ್ನ ನೀಡಬೇಕು ಅಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ PSR ಮಾನವ ಹಕ್ಕುಗಳ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಶಾಂತ್ ರಜಪೂತ್ ಹಾಗೂ ವಕೀಲರಾದ ಮಿತೇಶ್ ಪಟ್ಟಣ್ ಹಾಗೂ ಸಂಘಟನೆಯ ಎಲ್ಲ ಸದಸ್ಯರು ಬೆಂಬಲ ಸೂಚಿಸಿದ್ದಾರೆ. ವರದಿ ಆದರ್ಶ ಕಿಚಡಿ.
ವೇದಿಕೆ ಕಡೆ ಬರಬೇಕು.
ಅದಕ್ಕೆ ಹಿರಿಯರಾಗಿರ್ತಕ್ಕಂಥ ಕುಮಾರಣ್ಣ ಮಾಳೆ ಜಾಕಿಲ್ ಭಾರತ್ನಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥ 21 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರೆ. ಅಂಥವ್ರಿಗೆ ಕೂಡ ಸಿದ್ದೇಶ್ವರ ಅವರ ಗ್ರಾಮದವರು ವಾಸ ಮಾಡಿರ್ತಕ್ಕಂಥ ಭರತದೇವರ ಅವರಿಗೆ ಅಷ್ಟಾಯಿಶ್ವರ ಸಿರಿ ಸಂಪತ್ತು ಕೊಟ್ಟು ಕಾಪಾಡಕ್ಕೆ ಕೇಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಸ್ವೀಕಾರ.
ಬರ್ಬೇಕು, ದಯಮಾಡಿ ಭಜನಾ ಸ್ಟಾರ್ಟ್ ಮಾಡ್ಬೇಕು. ಮತ್ತೆ ಯಾರೇ ಮಾತಾಡೋದ್ರೇನ್ರಿ? ಭಜನಾದವ್ರು ಬರ್ರಿ ದಯಮಾಡಿ ಮ್ಯಾಲೆ. ಇವ್ ಈಗ ಏನ್ ಬಾರ್ಸರ್ಲ, ಹಳ್ಳಿ ಸರ್ಕಲ್ಗೆ ಹೋಗಿ ಬಾರ್ಸ್ರಿ. ಮುಂದ್ ಅಂಬಡಿ ಸರ್ಕಲ್ಗೆ ಹೋಗ್ರಿ. ಮುಂದ್ ಒಂದ ಊಟ ಮಾಡಿರಲಿಲ್ಲ, ಊಟ ಮಾಡಿರಲಿಲ್ಲ, ಜೋರು ಬರ್ಬೇಕ, ವಿಧಾನಸೌಧದಾಗ ಹೋಗಿ ಮುಟ್ಬೇಕ, ಸಕ್ರಿ ಕಾರ್ಖಾನೆದವ್ರಿಗೆ ಹೋಗಿ ಮುಟ್ಬೇಕಿದೆ. ಜೋರು ಹೋದ್ರ ರೈತರ. ಬೋಲೋ ಭಾರತ್ ಮಾತಾ ಕಿ. ಒಂದೇ.
ಉನ್ನತ ಮಗನ ಮಂದಿಗೆ ಯಾಕ ಹೇಳ್ತೆ? ಮಾಡದೆ ಮಕ್ಕಳ ಕೊಡಿ ಹೊರಗೆ ಹಾಕ್ಯಾರ, ಈಗ ಯಾರಿಗೆ ಹೇಳ್ತೆ?
ಮಡದಿ ಮಾರ ಕೂಡಿ ಹೊರಗೆ ಹಾಕ್ಯಾರ, ಈಗ ಯಾರಿಗೆ ಹೇಳ್ತೆ?
ತಾಯಿ ತಂದೆಗೆ ನೋಡಲಾರ್ದ ಮಕ್ಕಳಿಗೆ ಹೆಂಗಾಗುದು ಗಾತೆ? ತಾಯಿ ತಂದೆಗೆ ನೋಡಲಾರ್ದ ಮಕ್ಕಳಿಗೆ ಹೆಂಗಾಗುದು ಗಾತೆ?
ಮುಂದೆ ಕೆಲವೇ ಕ್ಷಣಗಳಲ್ಲಿ ನಮ್ಮದೊಂದು ಅಂತಿಮ ನಿರ್ಧಾರ ಬರ್ತೈತಿ. ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಹೊತ್ತ ನಾವು ಈ
Hello, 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 hello.
ಉನ್ನತ ಮಗನ ಮಂದಿಗೆ ಯಾಕ ಹೇಳ್ತೆ?
ಮಾಡದೆ ಮಕ್ಕಳ ಕೊಡಿ ಹೊರಗೆ ಹಾಕ್ಯಾರ, ಈಗ ಯಾರಿಗೆ ಹೇಳ್ತೆ?
ಮಡದಿ ಮಾರ ಕೂಡಿ ಹೊರಗೆ ಹಾಕ್ಯಾರ, ಈಗ ಯಾರಿಗೆ ಹೇಳತೆ?
ತಾಯಿ ತಂದೆಗೆ ನೋಡಲಾರ್ದ ಮಕ್ಕಳಿಗೆ ಹೆಂಗ ಗುರುಗಾತೆ? ತಾಯಿ ತಂದೆಗೆ ನೋಡಲಾರ್ದ ಮಕ್ಕಳಿಗೆ ಹೆಂಗ ಗುರುಗಾತೆ?
ಮನೆಗೆ ಜಗ
ತನಗೆ ಬರತೆ ತನ್ನ ಮನೆ ತಾಯಿ ತಂದೆಗೆ ಬರತೆ. ಕಷ್ಟ ತಮ್ಮ ನಿನಗೆ ಬೇಸರ ಕೊಟ್ಟ ತಮ್ಮ.